ಏ ಸೊಳ್ಳೆ ನೆಟ್ತರ. ಧೂಮ್ತಾನ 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 ಧೂಮ್ತಾನ. ಏ ಸೊಳ್ಳೆ ನೆಟ್ತರ. ಧೂಮ್ತಾನ ಧೂಮ್ತಾನ. What is that?
ಲೇ ಲೇ ಲೇ, ಒಳಗ್ ಕಣೆ.
ಇರಕ್ಕ.
ಅಯ್ಯೋ, ರಿಂಗ್ ಇದೆ, ರಿಂಗ್ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು.
That is an applause line.
ತೆಗಿ, ಎತ್ತು.
ನಂಗೆ ಅನ್ಸುತ್ತೆ.
ಆಚೆಗೆ ಎತ್ತು ಹೋಗ್ಲಿ. Yo my God, so beautiful. ಉಲ್ಟಾ ಅನ್ಸುತ್ತೆ ನನಗೆ ಯಾಕೋ. ಇಲ್ಲ ಇಲ್ಲ, ಸರಿಯಾಗಿದೆ, ಹಾಕು.
ಹಿಂಗ ಅನ್ಸುತ್ತೆ ಇದು ಹಿಂಗೆ ಒಳಗಡೆ ಹೋಗ್ಬೇಕು.
ಇರು ಇರು. ಲೈಕ್
ಏನ್ ಮಾಡ್ಬೇಕು?
ನೀನು ಆಚೆ ತೆಗ್ದಿದ್ದೆ ರಾಂಗು. ಒಳಗಡೆ ಹಾಕು ಇದನ್ನು, ಒಳಗಡೆ ಹಾಕು, ಇದ್ರೊಳಗಡೆ ಹಾಕು, ಇದ್ರೊಳಗಡೆ ಇಲ್ಲಿ ಇಟ್ಕೋ. ಇದು ಎಲಾಸ್ಟಿಕ್ಕು ಇದ್ರೊಳಗಡೆ ಹಾಕು, ಹಾಕು. ನಾನು ಹೇಳ್ದೆ ತೆಗಿಯೋವಾಗ ನಾವು ಉಲ್ಟಾ ತೆಗಿತಿದ್ಯಾ ಕಣೆ ಅಂತ.
ಮತ್ತೆ ಇದನ್ನ ಹೆಂಗ್ ತೆಗೆಯೋದು ಇವಾಗ?
ಇವಾಗ ಎಳಿ ಒಳಗಡೆ ಅಂತ. Wow, oh my God, it's so beautiful.
Wait a minute. Who are you?
ಆ ಡ್ರೆಸ್ಸಿಗ
ಏ, ಆಫ್ ಮಾಡ್ಕ.
ಗಾಳಿ ಬರ್ತಿದೆ ನೋಡಿ, ಹೆಂಗ್ ಬರ್ತಿದೆ. ದೆವ್ವ ಬರ್ತಿದೆ, ದೆವ್ವ. ನಮ್ ಡಿಕ್ಕ ಏನ್ ಮಾಡ್ತಿದ್ದಾಳೆ ನೋಡಿ. ಗಾಳಿ, ದೆವ್ವ.
Guys, this is my fish tail dress, guys.
<laughs>
ಇಲ್ಲಿ ಕೆಳಗಡೆ ನೋಡಿ.
It's nice actually. ಆದರೆ ಆ ಡ್ರೆಸ್ ಬಂದ್ಬಿಟ್ಟು ಲಾಂಗ್ ಇಲ್ವಲ್ಲ, ನೀವು ಯಾವಾಗಲೂ can can ಹಾಕ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗಿರೋ ಡ್ರೆಸ್ ಹಾಕ್ಕೊಬೇಕು, ಅವಾಗ ಚೆನ್ನಾಗಿರುತ್ತೆ. ಬಿಡೆ, it's raining.
It's my love in the world.
It's nice. ಮಳೆ ಬರ್ತಿದೆ.
A few moments later.
ಸಾಕಾ?
ಎಷ್ಟು ಅಗಲ ಇದೆ ನೋಡಿ.
ಸ್ವಲ್ಪ ಬೆಳ್ಳಗ್ ಮಾಡು.
ಏನು?
ಬರ್ಲಾ ಬರ್ಲಾ?
ಅಲ್ಲಿ ತೆಗ್ದೇ ಇಲ್ಲ, ಫುಲ್ ಕೆಳಗಡೆ ಇಲ್ಲ. ಬರೀ ನಿಮ್ಮ ಮಕ ತೆಗಿತಾ ಹೋಗೋದು.
Oh, thank you.
ಗಾಡಿ ನೋಡಿ.
I'm princess.